ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ, ವಿದ್ಯಾರ್ಥಿಗಳೇ, ನನ್ನ ಒಂದು ವಿದ್ಯಾರ್ಥಿ ಕಳಿಸಿದಂಥ ಸಮಾಂತರ ಶ್ರೇಣಿಯ ಅನ್ವಯ ಪ್ರಶ್ನೆಗಳ ಪರಿಹಾರವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡೋ ಮುಖಾಂತರ ನಮ್ಮ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ನ ತಾವು ಪಡೆದುಕೊಳ್ಬೋದು. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಆ್ಯಪ್ನ ಲಿಂಕನ್ನು ಕೊಟ್ಟಿರ್ತೇನೆ. ಆ ಆ್ಯಪ್ ಕೂಡ ತಾವು ಡೌನ್ಲೋಡ್ ಮಾಡಿಕೊಂಡು ನನ್ನ ಕೋರ್ಸ್ಗಳಿಗೆ ಜಾಯ್ನ್ ಆಗ್ಬೋದು ಅಂತ ಹೇಳುತ್ತಾ ಇದರ ಪರಿಹಾರವನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿರುವ ನಾಲ್ಕು ಕ್ರಮಾನುಗತ ಸಂಖ್ಯೆಗಳ ಮೊತ್ತ 32. ಮೊದಲ ಮತ್ತು ನಾಲ್ಕನೇ ಸಂಖ್ಯೆಯ ಗುಣಲಬ್ಧ ಹಾಗೂ ಎರಡನೇ ಮತ್ತು ಮೂರನೇ ಸಂಖ್ಯೆಗಳ ಗುಣಲಬ್ಧ ಅನುಪಾತವು 7:15 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಅದನ್ನು ಇಂಗ್ಲಿಷ್ ವರ್ಷನ್ನಲ್ಲಿ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೋಸ್ಕರ the sum of the four consecutive numbers in an AP is 32 and the ratio of the product of the first and fourth number is fourth number and the product of the second and the third number is 7:15, but find those numbers. ಇಲ್ಲಿ ಒಂದು ಪ್ರಶ್ನೆ ಬಹಳಷ್ಟು ಈಸಿಯಾಗಿದೆ, ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ಅದರ ಪರಿಹಾರ, ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕು ಪದಗಳಿವೆ. ಇದರ ಪರಿಹಾರ, ಆ ನಾಲ್ಕು ಪದಗಳನ್ನು, ನಾಲ್ಕು ಪದಗಳು ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು, ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು, ಆ ನಾಲ್ಕು ಪದಗಳನ್ನು a minus 3d, a minus d, a plus d, a plus 3d ಅಂತ ಹೇಳಿ ತಗೋತೀನಿ. ಆ ನಾಲ್ಕು ಪದಗಳ ಮೊತ್ತ 32. 32 ಅಂತಂದಾಗ ಇವುಗಳನ್ನು ಕೂಡಿಸ್ಬೇಕು. ಕೂಡಿಸಿದಾಗ a minus 3d plus a plus a minus d, a minus d plus a plus d plus a plus 3d equals to 32. ಎಲ್ಲವನ್ನ ಕೂಡಿಸಿದಾಗ 4a equals to 32 ಅಂತೇಳಿ ಬರುತ್ತೆ. ಯಾಕಂದ್ರೆ ಇಲ್ಲಿ ಇವೆಲ್ಲವನ್ನ ಕ್ಯಾನ್ಸಲ್ ಆಗುತ್ತೆ. Plus 3d minus 3d minus d plus d ಅನ್ನು ಕ್ಯಾನ್ಸಲ್ ಆಗಿ 32 ಅನ್ನೋದು ಬಂತು. ಇವಾಗ ಇದನ್ನು a equals to 32 divide by 4 ಅನ್ನು ಮಾಡಿದಾಗ a equals to 8, a ಬೆಲೆ 8 ಅನ್ನು ಸಿಕ್ತು. ನೆಕ್ಸ್ಟು ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಏನಂತಂದರೆ, ನೆಕ್ಸ್ಟ್ ಹೇಳಿಕೆ ಮೊದಲ ಮತ್ತು ನಾಲ್ಕನೇ ಸಂಖ್ಯೆಯ ಗುಣಲಬ್ಧಗಳು ಹಾಗೂ ಎರಡನೇ ಮತ್ತು ಮೂರನೇ ಸಂಖ್ಯೆಯ ಗುಣಲಬ್ಧಗಳು. ಮೊದಲ ಸಂಖ್ಯೆ ಅಂತಂದಾಗ ಇಲ್ಲಿ a minus 3d ಮತ್ತು ನಾಲ್ಕನೇ ಸಂಖ್ಯೆ a plus 3d, ಇವುಗಳ ಗುಣಲಬ್ಧ ಭಾಗಿಲೆ ಎರಡನೇ ಮತ್ತು ಮೂರನೇ ಪದಗಳ ಗುಣಲಬ್ಧ a minus d into a plus d ಇವುಗಳ ಅನುಪಾತ 7/15 ಅಂತೇಳಿ ಕೊಟ್ಟಿದ್ದರು. ಇಲ್ಲಿ a plus b into a minus b ತಗೊಂಡಾಗ a square minus 9d square ಅಂತ ಹೇಳಾಗುತ್ತೆ. ಯಾಕಂದರೆ 3 ಸ್ಕ್ವೇರ್ನ 9 ಆಯಿತು, divide by a square minus d square equals to 7 divide by 15. ಇದನ್ನು ಸಿಂಪ್ಲಿಫೈ ಮಾಡಿದಾಗ ಇಲ್ಲಿ ಎ ಬೆಲೆಯನ್ನು ನಾನು ಆದೇಶ ಮಾಡ್ತೀನಿ. ಎ ಬೆಲೆ ಆದೇಶ ಮಾಡಿದಾಗ ಎ ಅಂದರೆ 8, 8 ಸ್ಕ್ವೇರ್ ಎಷ್ಟಾಗ್ತದೆ 64 minus 9 d square into 15, ಓರೆ ಗುಣಾಕಾರ ಮಾಡಿದಾಗ 15 ಈಕ್ವಲ್ಸ್ ಟು 7 ಇಂಟು ಎ ಬೆಲೆ ಎಷ್ಟು 8, 8 ಸ್ಕ್ವೇರ್ ಅಂತಂದ್ರೆ 64, 64 ಮೈನಸ್ ಡಿ ಸ್ಕ್ವೇರ್. ಇವೆರಡನ್ನ ಗುಣಿಸಿದಾಗ 15 64ನ್ನು ಗುಣಿಸಬೇಕು, 4 5 20, ಕ್ಯಾರಿ 2 ಬಂತು, 4 1 4 2 6, 6 5 30, ಕ್ಯಾರಿ 3 ಬಂತು, 6 1 6 3 9, 960, 960 minus 135 d square, 15 9 135. Next ಈ ಕಡೆ 7 ಇಂಟು 64 ಅನ್ನು ಮಾಡಿದಾಗ 64 ಇಂಟು 7, 7 ಮಾಡಿದಾಗ 28, carry 2, 40, 42, 428, 428 minus 7 d square. ಇದನ್ನು 960 minus 428 equals to 135 d square minus 7 d square. Simplify ಮಾಡಿದಾಗ 512 ಈಕ್ವಲ್ಸ್ ಟು ಇದು 135ನಲ್ಲಿ 7 ಹೋದ್ರೆ 128 d square. D square equals to 512 divide by 128. ಇದನ್ನು ಎರಡು ಸಿಂಪ್ಲಿಫೈ ಮಾಡಿದಾಗ 4 ಅನ್ನೋದು ಬರುತ್ತೆ. D square equals to 4, d equals to 2. D ಗೊತ್ತಾಯಿತು ಮತ್ತು ಎ ಗೊತ್ತಾಯಿತು. ಆ ಸಮಾಂತರ ಶ್ರೇಣಿಯ ಪದಗಳನ್ನು ನಾವು ಇವಾಗ ಬರಿಬೋದು. ಅವ್ಯಾವು ಅಂತಂದ್ರೆ ಮೊದಲನೇದು, ಆದ್ದರಿಂದ ಮೊದಲ ಪದ 3 minus a minus 3d, a minus 3d, a minus d, a plus d, a plus 3d. A ಅಂತಂದರೆ 8, 8 ಮೈನಸ್ 3 ಇಂಟು 2, 8 ಮೈನಸ್ 2, 8 ಪ್ಲಸ್ 2, 8 ಪ್ಲಸ್ 3 ಇಂಟು 2. ಇಲ್ಲಿ 8ರಲ್ಲಿ 6 ಅನ್ನೋದ್ರ 2, 8ರಲ್ಲಿ 2 ಅನ್ನೋದ್ರ 6, ಇದು 10, ಇದು 14. ಆ ಸಮಾಂತರ ಶ್ರೇಣಿಯನ್ನು ಈ ರೀತಿ ಸಿಗುತ್ತೆ.
ಸಮಾಂತರ ಶ್ರೇಣಿಯ ಪದಗಳು 2, 6, 10, 4 ಸಂಖ್ಯೆಗಳನ್ನು ಕಂಡುಹಿಡಿದಿದ್ದೇವೆ. ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತ 175 ಮತ್ತು ನಂತರದ 10 ಪದಗಳ ಮೊತ್ತ 145. ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. The sum of the first 10 terms of an AP is 175 and the sum of the last 10 term is 475, but find the AP. ಇಲ್ಲಿ ಮತ್ತೆ ಆ APಯನ್ನು ಎಷ್ಟು ಅಂತ ಕೇಳಿದ್ದಾರೆ, ಅದನ್ನು ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ಸೊಲ್ಯೂಷನ್, ಫಸ್ಟ್ ಮೊದಲ 10 ಪದಗಳ ಮೊತ್ತ, ಮೊದಲ 10 ಪದಗಳ ಮೊತ್ತ ಅಂದಾಗ ಅದು S10 equals to 175 ಅನ್ನು ಕೊಟ್ಟಿದ್ದಾರೆ. ನಂತರದ 10 ಪದಗಳ ಮೊತ್ತ, ನಂತರದ 10 ಪದಗಳ ಮೊತ್ತ ಇದು 475 ಅಂತ ಹೇಳಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಾವು ಏನು ಮಾಡಬೇಕು ಅಂತಂದ್ರೆ ನಂತರದ 10 ಪದಗಳಂದ್ರೆ ಮೊದಲ 10 ಪದಗಳು A1 plus A2 plus A3 dash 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 A10 ಆಗುತ್ತೆ. ಮುಂದಿನ 10 ಪದಗಳ ಮೊತ್ತ ಅಂತಂದ್ರೆ ಇದು 175. ಮುಂದಿನ 10 ಪದಗಳ ಮೊತ್ತ ಅಂದ್ರೆ A11 plus A12 plus A13 dash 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 A20, ಇದು 475. ಈ ಮೊದಲನೇ ಪದವನ್ನು ಈ ರೀತಿ ಬರ್ಕೊಳ್ಬೋದು ನಾವು, S10 equals to 175 ಅಂತೇಳಿ. ಇದನ್ನು ಸೂತ್ರದ ಪ್ರಕಾರ ಬಿಡಿಸ್ಕೊಂಡಾಗ Sn equals to n by 2 2a plus n minus 1 into d. ಇದು ಸಮಾಂತರ ಶ್ರೇಣಿಯ ಪದಗಳ ಮೊತ್ತ. S10 ಅಂದಾಗ S10 equals to 10 divide by 2 2a plus 9d ಅಂತ ಹೇಳಾಗುತ್ತೆ. ಇದು 2 1 ಜ 2 5 ಜ ಕ್ಯಾನ್ಸಲ್ ಆಗಿ ಇಲ್ಲಿ S10 ಅಂತಂದರೆ 175 equals to 5 into 2a plus 9d. 5 ಅನ್ನು ಈ ಕಡೆ ಸೆಂಡ್ ಮಾಡಿದಾಗ 175 175 divide by 5 equals to 2a plus 9d ಅನ್ನೋದು ಬಂತು. 5 3 ಝ 15, 5 5 ಝ 25, 2a plus 9d equals to 35. Equation number 1. Next ಮುಂದಿನ 20 ಪದಗಳು, ಮುಂದಿನ 10 ಪದಗಳ ಮೊತ್ತ ಅಂದಾಗ ಅದು ಏನಾಗ್ತದಂದ್ರೆ S20 equals to S20 ಅಂದರೆ 20 ಪದಗಳು ಇರ್ವಲ್ಲ, S20 equals to S10 plus S ಮುಂದಿನ 20 ಪದಗಳು ಅಂದ್ರೆ ಮುಂದಿನ 20 ಪದಗಳು ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ 475. ಅವಾಗ ಇದಕ್ಕೆ S20 ತೊಗೊಳ್ಬೇಕು. ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು ಈ ಸ್ಟೆಪ್ಪನ್ನು, ಯಾಕಂತಂದರೆ ಇಲ್ಲಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬಾರ್ದು. S20 ಅಂತ ಹೇಳಿ ಕೊಟ್ಟಿಲ್ಲ ಪರ್ಟಿಕ್ಯುಲರ್ ಆಗಿ, ಆ S20 ಅಂದರೆ S10 plus ಮುಂದಿನ 10 ಪದಗಳು, ಅವೆರಡು ಕೂಡಿಸಿದಾಗ S20 ಅಂತ ಹೇಳಿ ಬರುತ್ತೆ. S20 equals to S10 ಬೆಲೆ ಎಷ್ಟು? 175, 175 plus 475.
ಇವೆರಡನ್ನು ಕೂಡಿಸಿದಾಗ 10 ಕ್ಯಾರಿ 1 14 15 ಆಯಿತು, 650. S20 equals ಎಷ್ಟು? 650. ಇವಾಗ ಸೂತ್ರವನ್ನು ಅಪ್ಲೈ ಮಾಡಿದಾಗ S20 equals to ಇಲ್ಲಿ 20 divide by 2 into 2a plus 19d. ಇಲ್ಲಿದು 10 ಆಯಿತು, 10 650 ಡಿವೈಡ್ ಬೈ ಈ 10 ಅನ್ನು ಈ ಕಡೆ ತಂದಾಗ ಡಿವೈಡ್ ಬೈ 10 ಆಗುತ್ತೆ, 2a plus 19d cancel ಆಗಿ 2a plus 19d equals to 65. ಇದು ಈಕ್ವೇಷನ್ 2. ಈಗ ಈಕ್ವೇಷನ್ 1 and 2 ಏನು ಮಾಡ್ತೀನಿ ಅಂತಂದ್ರೆ ವರ್ಜಿಸುವ ವಿಧಾನ, ಎಲಿಮಿನೇಷನ್ ಮೆಥಡನ್ನು ಮಾಡಿ ಎ ಮತ್ತು ಡಿ ಅನ್ನು ಫೈಂಡ್ ಔಟ್ ಮಾಡ್ಬೋದು. From equation 1 and 2, equation 1 ಮತ್ತು 2ರಿಂದ 2a plus 19d equals to 65 and 2a plus 9d equals to 35. Equation 1 and equation 2 ಇವೆರಡರಿಂದ minus minus ಮೈನಸನ್ನು symbol change ಮಾಡಿದಾಗ 2a cancel ಆಯಿತು, 19d minus 9d 10d equals to 30, d equals to 3. 30 divide by 10 ಅಂದರೆ d equals to 3. D equals to 3 ಬಂದಾಗ ಎ ಅನ್ನು ಫೈಂಡ್ ಔಟ್ ಮಾಡ್ಬೋದು. D equals to 3 ಅನ್ನು ಸಮೀಕರಣ ಒಂದರಲ್ಲಿ ಅಥವಾ ಎರಡರಲ್ಲಿ ಆದೇಶ ಮಾಡಿದಾಗ, ಆದೇಶಿಸಿದಾಗ put the value d equals to in equation, we are putting d equals to 3 in equation 2 or 1. I am taking here equation 1. Equation 1 is 2a plus 9 9 into d means 3 equals to 35. 2a equals to 35 minus 27, that is equals to 2a equals to 8, and finally a equals to 8 divided by 2 means 4. We got a and 4. A ಮತ್ತು d ಬೆಲೆಯನ್ನು ಸಿಕ್ತು. A ಬೆಲೆ 4, d ಬೆಲೆ 3. ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಬೋದು. ಸಮಾಂತರ ಶ್ರೇಣಿ ಅಂತಂದಾಗ ಮೊದಲು ಮೂರು ಪದಗಳನ್ನು ಇರ್ತವೆ. ಆ ಮೂರು ಪದಗಳನ್ನು ನಾವು ಈ ರೀತಿ ಬರಿಬೋದು. ಆದ್ದರಿಂದ ಆ ಸಮಾಂತರ ಶ್ರೇಣಿಯ ಮೂರು ಪದಗಳು ಮೂರು ಎಷ್ಟು ಬರಿಬೋದು? A1, A2, A3 dash dash dash. A1 ಅಂತಂದರೆ ಎ ಆಗ್ತದ 4, 4 ಪ್ಲಸ್ 3 ಮಾಡಿದಾಗ 7, 7 ಪ್ಲಸ್ 3 ಮಾಡಿದಾಗ 10 ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದು ಒಂದು ಸಮಾಂತರ ಶ್ರೇಣಿಯ ಪದಗಳನ್ನು ಸಿಕ್ಕಿವೆ. ವಿದ್ಯಾರ್ಥಿಗಳ ಈ ರೀತಿ ಇದರ ಉತ್ತರವನ್ನು ಪಡೆದುಕೊಳ್ಬೇಕು. ತಮಗೆ ಯಾವುದೇ ರೀತಿ ಒಂದು ಡೌಟ್ಸನ್ನು ಇದ್ದರೆ ನನ್ನ ಕಮೆಂಟ್ಸ್ ಮಾಡಿ ಅಥವಾ ನನ್ನ ವಾಟ್ಸಪ್ ನಂಬರ್ಗೆ, ಇಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ತಾವು ಮೆಸೇಜನ್ನು ಮಾಡ್ಬೋದು. ಅದರ ಉತ್ತರವನ್ನು ನಾನು ಕೊಡಲು ಪ್ರಯತ್ನವನ್ನು ಮಾಡ್ತೇನೆ. ವಿಡಿಯೋನ ಇಷ್ಟ ಆದರೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.